ಪರವಾಗಿ ಯಾವ್ದಾದ್ರು ಒಂದು ಅವರ ಕಾಲದಲ್ಲಿ, ಅವರ ಅಧಿಕಾರ ಕಾಲದಲ್ಲಿ ಯಾವ್ದಾದ್ರು ರೈತರ ಪರವಾಗಿ ಒಂದು ಅದರಿಂದ ನಮಗೆ ಶಕ್ತಿ ಇದೆ. ಕರ್ನಾಟಕ ರಾಜ್ಯಕ್ಕೆ ಕಾನೂನು ಚೌಕಟ್ಟಿದೆ, ಕೇಂದ್ರ ಸರ್ಕಾರಕ್ಕೆ ಒಪ್ಪಿಸ್ತೀವಿ. ನಾನು ಆಲೇ ಇರಿಗೇಷನ್ ಮಿನಿಸ್ಟರ್ಗೂ ರಿಕ್ವೆಸ್ಟ್ ಮಾಡಿದ್ದೀನಿ, ಒಂದು ಮೀಟಿಂಗ್ ಕರೀರಿ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ. ತಮಿಳ್ನಾಡವ್ರಿಗೆ ನಮಗೆ ಅವ್ರು ಕರೀತಾರೋ ಬಿಡ್ತಾರೋ ನೋಡೋಣ, ನ್ಯಾಯಾಲಯ ಇದೆ. ಈ ನೀರು, ಎಕ್ಸಸ್ ನೀರು ಯಾವ ರೀತಿ ತಮಿಳಕ್ಕೆ ಇದಕ್ಕೆ ಸಮುದ್ರಕ್ಕೆ ಹೋಗ್ತಾ ಇದೆ. ಇವತ್ತು ನಾವು ನಮ್ಮ ಲೆಕ್ಕ ಪ್ರಕಾರ ಆಲ್ಮೋಸ್ಟ್ ಎಕ್ಸಸ್ ರಿಲೀಸು 71 TMC ಸಮುದ್ರಕ್ಕೆ ಹೋಗಿದೆ. ನಮ್ಮ ಮೇಕೆದಾಟು ಅಣೆಕಟ್ಟೆ ಇರೋದು ಬರೀ 66 TMC. 71.8 ಈಗ ಸಮುದ್ರಕ್ಕೆ ಹೋಗಿದೆ ಅಂತ ನಮ್ಮ ಹತ್ರ ದಾಖಲೆ ಇದೆ. ಇಷ್ಟಕ್ಕೆ ನಮ್ಮ ಪರ್ಮಿಷನ್ ಕೊಡಿ ಅಂತ ನಾನು ಕೇಳ್ತಾ ಇದ್ದೀವಿ ಅಷ್ಟೇ, ಬೇರೆ ಏನಿಲ್ಲ. ಆಮೇಲೆ ಗಂಗಾ ಆರತಿ ಥರ ಇದು ಕಾವೇರಿ ಆರತಿ ಅಂತ ಏನು ಒಂದು ಕಮಿಟಿ ಫಾರ್ಮೇಷನ್ ಮಾಡಿದ್ದೀನಿ ಲಾಸ್ಟ್ ಟೈಮ್ ಬಂದು ಹೋದ ಪ್ರಕಾರ. ನೆಕ್ಸ್ಟು ಈಗ ನಮ್ಮ ಮಂತ್ರಿಗಳು ಎಲ್ಲ ಕೆಲವು ಇವ್ರನ್ನೆಲ್ಲ ಕಾಂಗ್ರೆಸ್ ಕಮಿಟಿ, ಟೂರಿಸಮ್ ಅವರು, ನಮ್ಮ CNL ಅವರು, ಅವರೆಲ್ಲ ಸೇರಿ ಒಂದು ಟೂರ್ ಮಾಡ್ಕೊಂಡು ಬರ್ತಾರೆ. ಟೂರ್ ಮಾಡಿ ಒಂದು ಪ್ರಪೋಸಲ್ ಪ್ರಾಜೆಕ್ಟ್ ರೆಡಿ ಮಾಡ್ಕೊಂಡು ಬರ್ತಾರೆ. ನಾನು ಇಲ್ಲಿ ಏನು ನಮ್ಮ ಅಪ್ಗ್ರೇಡೇಷನ್ ಮಾಡ್ತಾ ಇದ್ದೀವಿ ಬೃಂದಾವನ ಪಾರ್ಕ್, ಅವ್ರಿಗೂ ಹೇಳಿದ್ದೇನೆ, ಇದೊಂದು ನಿಮ್ಮ ಅಮ್ಯೂಸ್ಮೆಂಟ್ ಆಕ್ಟಿವಿಟೀಸು ಪಾರ್ಕ್ ಇದರಲ್ಲೇ ಇದು ಕೂಡ ಒಳಗಡೆ ನೀವು ಜಾಗಕ್ಕೆ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಜಾಗ ಒದಗಿಸ್ಕೊಡ್ಬೇಕು ಅಂತ ನಾನು ಕೆಲವು ಜಾಗ ನಾನು ನೋಡಿದ್ದೇನೆ. ನೋಡ್ಬಿಟ್ಟು ನನಗಿರುವಂಥ ಒಂದು ವ್ಯಾಪಕವಾದಂಥ ಅನುಭವದ ಮೇಲೆ ಅವ್ರಿಗೆ ಕೆಲವು ಜಾಗಗಳನ್ನ ಸಜೆಸ್ಟ್ ಮಾಡಿದ್ದೇನೆ. ಯಾವುದು ನೀರು ಎಲ್ಲಿರ್ತದೆ, ಅಲ್ಲಿ ಗಂಗಾ ಆರತಿ ಹೇಗೆ ಮಾಡಬೇಕು ಮಾಡ್ತಾರೆ, ಆ ರೀತಿ ಕಾವೇರಿ ಆರತಿನ ಮಾಡಲಿಕ್ಕೆ ಹೇಳಿದ್ದೆ.
ಯಾವಾಗ ಆಗುತ್ತೆ? ಈ ವರ್ಷನೇ ಬರುತ್ತೆ, ನೆಕ್ಸ್ಟ್ ವರ್ಷಕ್ಕೆ ಪ್ಲಾನ್ ಸರ್ ಅದು?
ಎಷ್ಟು ಸ್ಥಳ
ಇನ್ನು ಒಂದೇ ದಿನಕ್ಕೆ ಆಗ್ತದಾ?
ಅಲ್ಲ, ಈ ವರ್ಷ
ಒಂದು ರೂಟ್ ಬೇಕಾದ್ರೆ ಒಂದು ವರ್ಷ ಬೇಕು. ಒಂದು
ಸರ್, ಸ್ಥಳಗಳು ಎಷ್ಟು ನಿಗದಿ ಮಾಡಿದ್ವಿ ಸರ್? ಈಗ ಆಯ್ಕೆ ಎಷ್ಟಾಗಿದೆ ಗಂಗಾ ಅಮ್ಯೂಸ್ಮೆಂಟ್ ಪಾರ್ಕ್ ಏನೆಲ್ಲ ಪರಿಕಲ್ಪನೆ?
ಅಲ್ಲ, ಕಾವೇರಿ ಆರತಿ.
ಈಗ ನೆಕ್ಸ್ಟ್ ಈಗ ಎಷ್ಟು ಜಾಗ ಇದೆ ಅಷ್ಟು ಜಾಗದಲ್ಲಿ ಈಗ ಶುರು ಮಾಡ್ತೀವಿ. ಇನ್ನೊಂದು ಮೇಜರ್ ಡಿಸಿಷನ್ ಇವತ್ತು ತಮ್ಗೆ ನಾನು ಅನೌನ್ಸ್ ಮಾಡ್ತಾ ಇರೋದು, ಒಂದು 2-3 ಪಂಚಾಯತಿ ಸೇರಿ ಇದಕ್ಕೊಂದು ಪ್ಲಾನಿಂಗ್ ಏರಿಯಾ ಮಾಡ್ತೀವಿ, FSR growth ಆಗಬಾರ್ದು ಅಂತ. ಏಕೆಂದರೆ ಮುಂದಕ್ಕೆ ಭಾಳ ದೊಡ್ಡ ದೊಡ್ಡ ಟ್ರಾಫಿಕ್ ಎಲ್ಲ ಬರ್ಬೋದು. ಈ ಜಾಗದಲ್ಲೆಲ್ಲ ಹತ್ತಾರು ಸಾವಿರ ಜನಕ್ಕೆ ಉದ್ಯೋಗ ಎಲ್ಲ, ಖಾಸಗಿ ಉದ್ಯೋಗಗಳೆಲ್ಲ ಸಿಗ್ತದೆ. ಆ ದೃಷ್ಟಿಯಿಂದ ರೋಡ್ಗಳನ್ನೆಲ್ಲ ವೈಡ್ನಿಂಗ್ ಮಾಡಬೇಕಾಗ್ತದೆ.
ಕೆಲವೆಲ್ಲ 4-ವೇ ಲೈನು ರೋಡ್ ಮಾಡಬೇಕಾಗ್ತದೆ. ಎಂಟ್ರಿ ಮೈಸೂರಿಂದ ಇಲ್ಲಿಗೆ ಬರೋಕ್ಕೆ, ಬೆಂಗಳೂರಿಂದ ಇಲ್ಲಿಗೆ ಬರೋಕ್ಕೆ, ಹೊರಗಡೆ ಹೋಗೋಕ್ಕೆ ಎಲ್ಲ. ಸೊ ಅದಕ್ಕೆಲ್ಲ ನೀರಿನ ವ್ಯವಸ್ಥೆ, ಡ್ರೈನೇಜ್ ವ್ಯವಸ್ಥೆ, ಯಾವುದು ಅಪ್ಪಿ ತಪ್ಪಿ ಡ್ರೈನ್ಗಳನ್ನೆಲ್ಲ ಸಮುದ್ರ ಇದಕ್ಕೆ ನಮ್ಮ KRS dam ಬಿಡಬಾರ್ದು, ಚಾನಲ್ಗೂ ಬಿಡಬಾರ್ದು, ಇವೆಲ್ಲ ಇದೆ. ಸ್ಯಾನಿಟೇಷನ್ ವಿಚಾರದಲ್ಲಿ ಇವೆಲ್ಲ ಕೂಡ ಇದೆ. ಮುಂದಕ್ಕೆ ಒಂದು ಏರಿಯಾನ ಫಿಕ್ಸ್ ಮಾಡಿ ಯಾರೇ ಆಗಲಿ ಡೆವಲಪ್ಮೆಂಟ್ ಮಾಡಬೇಕಾದ್ರೆ ಒಂದು ಪ್ಲ್ಯಾನ್ಡಾಗಿ ಮಾಡಬೇಕು. ಸುಮ್ಮನೆ ಒಂದು ಈ ಗುಡಿಸಲುಗಳ ಥರ ಸಣ್ಣ ಸಣ್ಣ ಒಂದು ಇದನ್ನು ಮಾಡಿಕೊಂಡು ಶೆಡ್ಗಳು ಹಾಕ್ಕೊಂಡು ಮಾಡಬಾರ್ದು ಅಂತೇಳಿ ಇಂಟರ್ನ್ಯಾಷನಲ್ ಟೂರಿಸ್ಟ್ ಅಟ್ರಾಕ್ಟ್ ಮಾಡೋಕ್ಕೆ ಒಂದು ವಿಚಾರ ತಮಗೆಲ್ಲ ಗಮನಕ್ಕಿರಲಿ. ಬೆಂಗಳೂರಿಗೆ ಯಾವುದೇ ಒಂದು ಜಾಗ ಟೂರಿಸಂ ಪ್ಲೇಸ್ ಅಂದ್ಕೊಳ್ಬೇಕು ಅಂತಂದರೆ ಒಂದು ಪ್ರಕೃತಿ, ಒಂದು ನೀರು. ಈಗ ನಮ್ಮ ರೋಡ್ಸ್ ಎಲ್ಲ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಆಗಿರೋದ್ರಿಂದ 1.5 ಗಂಟೆಗೆ ನಾವು ಬೆಂಗಳೂರಿಂದ ಇಲ್ಲಿಗೆ ಬರಬೇಕು. ಇದು ಮತ್ತು ನಮ್ಮ ಪಕ್ಷಿಧಾಮ ಅದೆಲ್ಲ ಒಂದು ಏರಿಯಾ ನಾವು ಒಳಪಟ್ಟಂಗೆ ಅದು ಕೂಡ ಕೆಲವು ಆ್ಯಕ್ಟಿವಿಟೀಸ್ಗೆ ಸ್ವಲ್ಪ ಬಾರಿದೆ. ಆ ದೃಷ್ಟಿಯಿಂದ ನಾವೆಲ್ಲ ಲೆಕ್ಕಾಚಾರ ಹಾಕಿ ಈ ಒಂದು 3 ಪಂಚಾಯತಿನೂ ಸೇರಿಸಿ ನಮ್ಮ ಲೋಕಲ್ MLAಸ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತೀವಿ. ಮಾಡಿ ಅದನ್ನು ನಾವು ಅವ್ರಿಗೆ ಒಂದು ಕಂಟ್ರೋಲ್ಡ್ ಪ್ಲಾನಿಂಗ್ ಅಥಾರಿಟಿ ಮಾಡ್ತೀವಿ. ಪ್ರಸಾದ ಗ್ರೋತ್ ಆಗಬಾರ್ದು. ರೋಡ್ಗಳು ಭಾಳ ಮುಖ್ಯ. ಈಗಿಂದಲೇ ನಾವು ಡಿಕ್ಲೇರ್ ಮಾಡಿದ್ರೆ ರೋಡ್ನೆಲ್ಲ ಸ್ವಲ್ಪ ಮುಂದಕ್ಕೆಲ್ಲ ಸ್ವಲ್ಪ ಅನುಕೂಲ ಆಗ್ತದೆ. ಎಲ್ಲೆಲ್ಲಿ ಏನೇನು ಬರಬೇಕು ಅನ್ನೋದು ಕೂಡ ತೀರ್ಮಾನ ಮಾಡ್ತೀವಿ. ಕಮರ್ಷಿಯಲ್ ಎಲ್ಲಿ ಬರಬೇಕು, ಪಾರ್ಕ್ ಎಲ್ಲಿರಬೇಕು, ಪಾರ್ಕಿಂಗ್ ಎಲ್ಲಿರಬೇಕು, ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಏನೇನಿರಬೇಕು ಅಂತೇಳಿ ತೀರ್ಮಾನ ಮಾಡ್ತೀವಿ.
ಇವಾಗ ಎಷ್ಟು ಜಾಗದಲ್ಲಿ ಆಗುತ್ತೆ ಸರ್? ಎಷ್ಟು ಎಕರೆ?
ಈಗ ಏನು ಜಾಗ ಇದೆಯೋ ಆ ಜಾಗ ಫಸ್ಟ್
ಗೌರ್ಮೆಂಟ್ ಲ್ಯಾಂಡ್ ಎಷ್ಟಿದೆ ಸರ್?
ಈಗ ಎಷ್ಟಿದೆ ಸರ್ ಜಾಗ ನಿಮ್ಮ ಹತ್ರ? ಎಷ್ಟು?
ಒಂದು 200 ಎಕರೆ ಇದೆ.
ಸಾಹೇಬ್ರೆ,
ಡ್ಯಾಮ್ ಸೇಫ್ಟಿ ಏನಿದೆ ಆ ಸೇಫ್ಟಿ ಏರಿಯಾ ಬಿಟ್ಬಿಟ್ಟೆ ನಾವು ತಗೊಂಡು ಕೊಡ್ತೀವಿ. ಡ್ಯಾಮ್ಗೆ ಹೊಂದ್ಕೊಂಡಂಗೆ ಏನು ಮಾಡೋದಿಲ್ಲ.
ತಾವು ಲಾಸ್ಟ್ ಟೈಮು ಕೂಡ ಈ ಡಿಸ್ನಿಲ್ಯಾಂಡ್ ಮಾದರಿಯಲ್ಲಿ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿದ್ವಿ, DPR ಮಾಡಿಸಿದ್ವಿ, ಸರ್ಕಾರದಲ್ಲಿತ್ತು. ಆ್ಯಕ್ಚುಲಿ ಅದೇ ರೆಪ್ಲಿಕಾನ ಅಥವಾ ಅಂದರೆ ಬೇರೆ ಹೆಸರು?
ರೆಪ್ಲಿಕಾ ಇಲ್ಲ, ಇದು ನಮ್ಮ ಏನು ಪರಂಪರೆ ಇದೆ ಆ ಪರಂಪರೆನ ಉಳಿಸ್ಕೊಂಡು, ನಮ್ಮ ಮೈಸೂರು ಆರ್ಕಿಟೆಕ್ಚರ್ನೆಲ್ಲ ಉಳಿಸ್ಕೊಂಡು
ಅಲ್ಲ, ಕಳೆದ ಬಾರಿಯೂ ಕೂಡ ನೀವು ಇಲ್ಲೇ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರಿ, ಡಿಸ್ನಿಲ್ಯಾಂಡ್ ಮಾದರಿಯಲ್ಲಿ ಇದನ್ನು ಅಭಿವೃದ್ಧಿ ಪಡಿಸ್ತೀವಿ ಅಂತೇಳಿ, ಅದಕ್ಕೆ ಕೆಲವಷ್ಟು ಏನೇನು ಮಾಡ್ತೀವಿ ಅಂತ ಕೂಡ ಹೇಳಿದ್ರಿ. ಅದು ಬದಲಾವಣೆ ಆಗಿದೆಯಾ ಏನು?
ಸ್ವಲ್ಪ ಮಾಡಿಫಿಕೇಶನ್ ಇದೆ. ಈಗ ಅದೆಲ್ಲ ನಾವು ಅದೇನು ಇದು ನನ್ನ ಸ್ಟ್ಯಾಚ್ಯೂ ಗಿಚ್ಚು ಅವೆಲ್ಲ.
ಎಷ್ಟು?
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.